ಮಾಡಿದ್ದಾರೆ. ಆ್ಯಂಡ್ ನಾನೊಂದು ಸ್ಪೆಷಲ್ ಸಾಂಗಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ಫಸ್ಟ್ ಟೈಮ್ ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇರೋದು. ಚೀತಾ ಸಿನಿಮಾಗೆ ಪ್ರಜ್ವಲ್ ದೇವರಾಜ್ ಅವರ ಜೊತೆಯಲ್ಲಿ ನಾನು ಕಾಣಿಸ್ಕೊಳ್ತಾ ಇದ್ದೀನಿ for the special song. And also ಇನ್ನೊಂದು ಸ್ಪೆಷಲ್ ಸಾಂಗಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಕಿಲ್ ಮೂವಿನಲ್ಲಿ, ಆದಿತ್ಯ ಅವರ ಸಿನಿಮಾ ನಿಮಗೆ ಗೊತ್ತೇ ಇರುತ್ತೆ. ಸೊ ಈ ಎರಡು ಸ್ಪೆಷಲ್ ಸಾಂಗ್ ಸದ್ಯಕ್ಕೆ ಕಂಪ್ಲೀಟ್ ಆಗಿದೆ. ಆದಷ್ಟು ಬೇಗ ಹೊರಗಡೆ ಬರಲಿ, ನೀವೆಲ್ಲರೂ ನೋಡೋ ಹಾಗಾಗಲಿ ಅಂತ ನಾನು ಪ್ರೇ ಮಾಡ್ತೀನಿ. And wow, I really love the dance, song, everything. ಸಣ್ಣ ವಯಸ್ಸಿಂದನೂ ಡಾನ್ಸ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ. Of course I'm not a professional dancer, but I am a freestyle dancer. ನಾನು ಟಿ ವಿ ನೋಡಿನೇ ಕಲ್ತಿರುವಂಥದ್ದು. ಸೊ ನಾನು ಡಾನ್ಸ್ ಮಾಡೋದನ್ನ ಟಿ ವಿನಲ್ಲಿ ನೋಡೋದಕ್ಕೆ ನಾನು ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ದೊಡ್ಡ ಸ್ಕ್ರೀನ್ನಲ್ಲಿ ನೋಡೋದಕ್ಕೆ ಇನ್ನೂ ಜಾಸ್ತಿ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ಪ್ರಜ್ವಲ್ ದೇವರಾಜ್ ಸರ್ ಜೊತೆಯಲ್ಲಿ ಪ್ರಾಬಬ್ಲಿ ಒಂದು ಹತ್ತು ವರ್ಷದ ಹಿಂದೆ ಒಂದು ಸಣ್ಣ ಪಾತ್ರ ಮಾಡಿದ್ದೆ ನಾನು ಗೋಕುಲ ಕೃಷ್ಣ ಅನ್ನೋ ಸಿನಿಮಾದಲ್ಲಿ. ಅದು ಬಿಟ್ಟರೆ ಇವತ್ತು ನಾನು ಅವ್ರ ಜೊತೆ ಡಾನ್ಸ್ ಮಾಡಿದ್ದೀನಿ. I am so happy. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಆ್ಯಂಡ್ ಸದ್ಯಕ್ಕೆ ಔಟ್ಪುಟ್ ಚೆನ್ನಾಗಿದೆ ಅಂತ ಅಲ್ಲಿ ಶೂಟಿಂಗ್ನಲ್ಲಿದ್ದವರೆಲ್ಲರೂ ಹೇಳಿರುವಂಥದ್ದು. ಸೊ ಇದಾದ ನಂತರ ನೀವೆಲ್ಲರೂ ನೋಡಿ ನನಗೆ ವಿಶ್ ಮಾಡಬೇಕು, ಬ್ಲೆಸ್ ಮಾಡಬೇಕು. Thank you so much. Cheetah ಸಿನಿಮಾದು complete ಮೂರು ದಿನದ ಶೂಟ್ ಏನಿದೆ ಎಲ್ಲನೂ ಹೆಚ್ ಎಮ್ ಟಿಯಲ್ಲಿ ಅವರು ಸೆಟ್ ಹಾಕಿದ್ದಾರೆ, ಮಾರ್ಕೆಟ್ ಸೆಟ್ ಹಾಕಿದ್ದಾರೆ. ಸೊ ಆ ಸೆಟ್ಟಲ್ಲಿ ಈ ಒಂದು ಡಾನ್ಸ್ ಜಲಜಾಕ್ಷಿ ಅಂತ ಒಂದು ಸಾಂಗ್ ಬರುತ್ತೆ, ಡಾನ್ಸ್ ನಂಬರ್. ಸೊ ಅದನ್ನು ಶೂಟ್ ಮಾಡಿರುವಂಥದ್ದು ಕಲೈ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿರೋದು, ಅವರೇ ಡೈರೆಕ್ಷನ್ ಮಾಡ್ತಿರುವಂಥ ಸಿನಿಮಾ. ಸೊ ವಂಡರ್ಫುಲ್ ಆಗಿ ಬಂದಿದೆ. ನಿಮಗೆ ಮಾಸ್ಟರ್ ಹೆಸರು ಹೇಳ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ಸಾಂಗ್ ಎಷ್ಟು ಚೆನ್ನಾಗಿರುತ್ತೆ ಅಂತ. And it's a dance number, so ಸಖತ್ತಾಗಿ ಡ್ಯಾನ್ಸ್ ಮಾಡೋದಂಥ ಪ್ರಯತ್ನ ಮಾಡಿರ್ತೀವಿ. ಆ್ಯಂಡ್ ಯಾ, ಇನ್ನೊಂದು ಬಂದು ಕಿಲ್ ಮೂವಿದು ನಾವು ಪಾಂಡಿಚೇರಿನಲ್ಲಿ ಮುಗಿಸಿರೋಂಥ ಸಾಂಗ್ ಅದು, ರಾಜು ಮಾಸ್ಟರ್ ಮಾಡಿರೋವಂಥದ್ದು. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಎರಡು ಸಾಂಗ್ನ ನೀವು ಆದಷ್ಟು ಬೇಗ ನೋಡಿ ಅಂತ ನಾನು ಪ್ರೇ ಮಾಡ್ತೀನಿ. I think Kalai master ಹೇಳಿದ ಪ್ರಕಾರ ಈ ಸಾಂಗ್ ಒಂದು ಡಿಸೆಂಬರ್ ಅಷ್ಟರಲ್ಲಿ ಬರಬಹುದು ಅಂತ ಹೇಳಿದ್ದಾರೆ. ಹ್ಮ್, ನೋಡೋಣ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬರಲಿ ಅಂತ. And also there is one more news. Royal ಸಿನಿಮಾದಲ್ಲಿ ನಾನೊಂದು ಪಾತ್ರ ಮಾಡಿದ್ದೀನಿ. ಸೊ ಅದರದ್ದು ಒಂದು ಸಾಂಗ್ ಇದೆ, ಫೋರ್ಟೀನ್ತ್ ರಿಲೀಸ್ ಆಗ್ತಾ ಇದೆ. And special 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 news ಅಂತಂದರೆ ಬರ್ಡೇ ಸ್ಪೆಷಲ್ ಅಂತ ಹೇಳ್ಬೋದು. ನಮ್ಮ ಕೋಣ ಸಿನಿಮಾ ಕುಪ್ಪಂಡಾಸ್ ಪ್ರೊಡಕ್ಷನ್ ಹೌಸಿಂದ ಬರ್ತಾ ಇರುವಂತಹ ಮೊದಲನೇ ಸಿನಿಮಾದ ಮೊದಲನೇ ಪೋಸ್ಟರ್ ಈಗಷ್ಟೇ ನಾವು ಲಾಂಚ್ ಮಾಡಿದ್ದೀವಿ, ಜಸ್ಟ್ ಡಿಜಿಟಲ್ ಲಾಂಚ್ ಮಾಡಿದ್ದೀವಿ. ಒಂದು ಟೀಸರ್ ಇದೆ, ಎಲ್ಲರೂ ಬರಬೇಕು, ಸಪೋರ್ಟ್ ಮಾಡಬೇಕು. ಆ್ಯಂಡ್ ಆಲ್ಸೋ ಕೋಣ ಸಿನಿಮಾಗೆ ಯಾಕೆ ಇಷ್ಟೊಂದು ಎಕ್ಸೈಟೆಡ್ ಅಂತಂದರೆ, ಒಂದು ಆ, ಕತೆ ತುಂಬ ಚೆನ್ನಾಗಿ ಇದೆ ಅಂತ ಹೊಸ ಹೊಸದಾಗಿರುವಂಥ ಕಥೆ ಇದೆ ಅಂತ ನನಗನ್ಸಿರೋವಂಥದ್ದು. ಆ್ಯಂಡ್ ಆಲ್ಸೋ ಕೋಮಲ್ ಸರ್ ಜೊತೆ ಒಂದು ಸತಿ ಆ್ಯಕ್ಟಿಂಗ್ ಮಾಡುವಂಥ ಅವಕಾಶ ಸಿಕ್ಕಿತ್ತು. ಈಗ ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದರಲ್ಲಿ ಕೋಮಲ್ ಸರ್ ಡಿಫ್ರೆಂಟ್ ಲುಕ್ಕಲ್ಲಿ ಸಖತ್ತಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. I am so excited to show you all the teaser. So next ಆಗುತ್ತೆ ಅಂತ ಡೆಫಿನೆಟ್ಲಿ ಸಖತ್ತಾಗಿ ಬಂದಿದೆ. ಆ್ಯಂಡ್ ಟೀಸರ್ಗೆ ಇಷ್ಟೆಲ್ಲ ಎಫರ್ಟ್ ಹಾಕಬೇಕು ಅನ್ನೋದು ನನಗೂ ಗೊತ್ತಾಗಿದ್ದು ಪ್ರೊಡ್ಯೂಸರ್ ಆದಮೇಲೆ. ತುಂಬ ಹಾರ್ಡ್ ವರ್ಕ್ ಇರುತ್ತೆ, ತುಂಬ ಖರ್ಚು ವೆಚ್ಚಗಳಿರುತ್ತೆ. ಫಸ್ಟಿಂದನೂ I respect everyone's hard work. So ಹಾಗಾಗಿ ಎಲ್ಲ ನನ್ನ ಸ್ನೇಹಿತರು ಎಲ್ಲೆಲ್ಲಿಂದನೂ ಪಿಕ್ ಮಾಡಿ, ಯಾರ್ಯಾರು ನನ್ನ ಜೊತೆಯಲ್ಲಿದ್ದರು ಅವರೆಲ್ಲರೂ ನಾವು ಒಂದು ಟೀಮ್ ಆಗಿ ಮಾಡಿಕೊಂಡು ನಾವು ಈ ಸಿನಿಮಾನ ಹೊರಗಡೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. So very first teaser release ಆಗುತ್ತೆ, ನೋಡಿ ಅದರ ಒಂದು ಒಪಿನಿಯನ್ನ ನೀವೆಲ್ಲರೂ ತಿಳಿಸ್ಬೇಕು. And I will be so happy to take the.